ಸಣ್ಣ ರವೆ ಆಯ್ತಾ, ಬೆಳೆ ತಣ್ಣಗಾಗ್ಲಿ ಅಂತ ಇಲ್ಲಿ ರೂಮಲ್ಲಿ ಇರ್ವಿ ಅಲ್ಲೇ ಅವನು ಹೋಳಿಗೆ ಮಾಡಿ.
ಇರ್ವಿ ಬಂದೋದಿಯಲ್ಲ.
ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ನಾನಿಲ್ಲಿ ಬೆಳಿಗ್ಗೆ ಒಂದ್ ರೌಂಡ್ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಳಿಗೆ ಹಿಟ್ಟನ್ನ ಕಲ್ಸಿಡೋಣ, ಹೋಳಿಗೆ ಮಾಡೋಣ ಇವತ್ತು ಸಂಜೆ ಅಂತ ಹೇಳಿ ಹೋಳಿಗೆ ರವಾನ ಜರಡಿ ಹಿಡಿತಾ ಇದ್ದೀನಿ. ಇದ್ ಬಂದು ತುಂಬಾ ಸಣ್ಣ ರವೆ ಆಯ್ತಾ, ಇದಕ್ಕೆ ಚಿರೋಟಿ ರವೆ ಅಂತ ಹೇಳ್ತಾರೆ. ತುಂಬಾ ಚಿಕ್ಕದು ಹೋಳಿಗೆ ರವೆ ಅಂತಾನೂ ಕೂಡ ಹೇಳ್ತಾರೆ. ಎ ಆರ್ ಎಂ ಇಂದ ತರ್ತೀನಿ ನಾನ್ ಸಾಮಾನ್ಯವಾಗಿ ಹೋಳಿಗೆ ರವಾನ. ಒಂದ್ ಕಡೆ ನಾನಿಲ್ಲಿ ಕಡಲೆಬೇಳೆನ ಬೇಯೋದಕ್ಕಿಟ್ಟಿದ್ದೆ, ಬೇಯ್ತಾ ಇತ್ತು. ಇಲ್ಲಿ ಹಿಟ್ಟನ್ನ ಕಲ್ಸೋಣ ಅಂತ. ಈ ಹೋಳಿಗೆ ರವಾ ಕಲ್ಸುವಾಗ ಸ್ವಲ್ಪ ಮೆತ್ತಗೆ ಕಲ್ಸ್ಕೊಳ್ಬೇಕು. ನಾನು ಇವತ್ತೊಂದು ಎಡವಟ್ ಮಾಡಿದ್ದೆ, ಏನಂದ್ರೆ ಸ್ವಲ್ಪ ಹಿಟ್ಟನ್ನ ಗಟ್ಟಿಯಾಗಿ ಕಲ್ಸ್ಕೊಂಡಿದ್ದೆ. ಮೊದ್ಲಿಗೆ ಒಂದು ಬಾಣ್ಲೆಗೆ ಸ್ವಲ್ಪ ಎಣ್ಣೆ, ಇನ್ನ ನೀರು, ಉಪ್ಪು, ಅರಿಶಿನ ಪುಡಿ ಇಷ್ಟನ್ನ ಸೇರ್ಸಿದ್ದೆ. ಹಿಟ್ಟನ್ನ ಮೊದ್ಲಿಗೆನೆ ತುಂಬಾ ಮೆತ್ತಗೆ ಕಲ್ಸ್ಕೊಳ್ಬೇಕು. ತೀರಾ ಗಟ್ಟಿ ಕಲ್ಸ್ಕೊಂಡ್ರೆ ಹೋಳ್ಗೆ ಸ್ವಲ್ಪ ಗಟ್ಟಿಯಾಗಿ ಬರ್ತದೆ. ನಾನು ಮೊದ್ಲಿಗೆ ಹಿಟ್ಟನ್ನ ಗಟ್ಟಿ ಕಲ್ಸ್ಕೊಂಡೆ, ನಂತರ ನೀರ್ ಹಾಕ್ತಾ ಹಾಕ್ತಾ ಮೆದುವಾಗೇನೆ ಕಲ್ಸಿದ್ದೆ. ಆದ್ರೂನು ಕೂಡ ಹೋಳ್ಗೆ ಕೊನೆಗೆ ಸ್ವಲ್ಪ ಹಾರ್ಡ್ ಅಂತ ಅನ್ಸ್ತಾ ಇತ್ತು ಮಾಡ್ದಾಗ. ಹಂಗಾಗಿ ನಾನ್ ಮೊದ್ಲಿಗೆ ಹೇಳ್ತಾ ಇದ್ದೀನಿ, ಜಾಸ್ತಿ ನೀರ್ ಹಾಕೊಂಡು ಹಿಟ್ಟನ್ನ ಕಲ್ಸಿದ್ರೆ ಏನಾಗ್ತದೆ ಅಂತಂದ್ರೆ ಅದು ರವಾ ಆದದ್ರಿಂದ ನೀರನ್ನ ಕುಡ್ಕೊಳ್ತದೆ, ರವಾ ಹಿಗ್ತಾ ಹೋಗ್ತದೆ. ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ನಾನ್ ಮಾಡಿದ ತಪ್ಪು ನೀವು ಮಾಡ್ಬೇಡಿ ಅನ್ನೋಗೋಸ್ಕರ ಹೇಳಿದ್ದು. ಇವಾಗ ನಾನು ಎಣ್ಣೆ ಹಾಕ್ಬಿಟ್ಟು ಹಿಟ್ಟನ್ನ ಚೆನ್ನಾಗಿ ನಾದ್ತಾ ಇದ್ದೀನಿ. ಇದೇ ರೀತಿ ಒಂದು ಮೂರ್ನಾಲ್ಕ್ ಬಾರಿ ಎಣ್ಣೆ ಹಾಕ್ಬಿಟ್ಟು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡೆ. ಹಿಟ್ಟನ್ನ ಚೆನ್ನಾಗಿ ನಾದ್ಬಿಟ್ಟು ಇವಾಗ ಒಂದು ಮುಚ್ಚಳನ ಮುಚ್ಬಿಟ್ಟು ಇಡ್ತಾ ಇದ್ದೀನಿ. ಕಡಲೆಬೇಳೆ ಕೂಡ ಬೆಂದಿತ್ತು, ಹಂಗೆ ಅದಕ್ಕೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೆ. ನಾನು ಸಾಮಾನ್ಯವಾಗಿ ತೆಂಗಿನಕಾಯಿ ಹಾಕೋದಿಲ್ಲ, ತೆಂಗಿನಕಾಯಿ ಹಾಕೋರು ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕ್ಬಹುದು. ಕಡಲೆಬೇಳೆಗೆ ಬೆಲ್ಲ, ಏಲಕ್ಕಿ ಪುಡಿ, ಒಂದು ಕಲ್ಲುಪ್ಪು ಇಷ್ಟನ್ನ ಸೇರ್ಸಿದ್ದೆ. ಹಿಟ್ಟು ಇದು ಸಾರಿ ಈ ಕಡಲೆಬೇಳೆ ತಣ್ಣಗಾಗ್ಲಿ ಅಂತ ಇಲ್ಲಿ ರೂಮಲ್ಲಿ ಬಂದ್ ಕುಂತಿದ್ದೆ. ಗ್ರೈಂಡರ್ ಅನ್ನ ತೊಳೆದು ನಾನು ಒಂದು ಒಣ ಬಟ್ಟೆನಲ್ಲಿ ಒರೆಸ್ಕೊಂಡು ಗ್ರೈಂಡರ್ ಅಲ್ಲಿ ರುಬ್ಕೊಳ್ತಾ ಇದ್ದೀನಿ. ಮಿಕ್ಸಿನಲ್ಲೂ ರುಬ್ಕೊಳ್ಬಹುದು. ನಾನ್ ಸಾಮಾನ್ಯವಾಗಿ ಗ್ರೈಂಡರ್ಗೆ ಹಾಕ್ತೀನಿ ಆಯ್ತಾ ರುಬ್ಬೋದಕ್ಕೆ. ಗ್ರೈಂಡರ್ ಅಲ್ಲಿ ರುಬ್ಬಿ ಆಗಿದ ನಂತರ ಗ್ರೈಂಡರ್ ಕ್ಲೀನ್ ಮಾಡೋದಕ್ಕೆ ನನ್ಗೆ ಸುಮಾರು ಟೈಮ್ ಹಿಡೀತು. ಹಾಗೆ ಮಧ್ಯಾಹ್ನ ಅಡ್ಗೆ ಎಲ್ಲ ಮಾಡ್ಕೊಂಡೆ, ಕಿಚನ್ ಎಲ್ಲ ನೀಟ್ ಮಾಡಿ ಊಟ ಎಲ್ಲ ಮುಗಿಸಿ ಮತ್ತೆ ನಾನು ಹೋಳಿಗೆ ಮಾಡಿದ್ದು ಸಂಜೆ. ಮಧ್ಯಾಹ್ನ ಮತ್ತೆ ಏನು ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ ನಾನು. ಇಲ್ಲಿ ನಾನು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ತಾ ಇದ್ದೆ. ರಾತ್ರಿ ಸುಮಾರು ಏಳು ಗಂಟೆ ಅಂದ್ರೆ ಸಂಜೆ ಆರು ಮುಕ್ಕಾಲಿಗೆ ಸ್ಟಾರ್ಟ್ ಮಾಡಿದ್ದೆ ನಾನು ಹೋಳಿಗೆ ಮಾಡೋದಕ್ಕೆ. ಹಿಟ್ಟನ್ನ ಚೆನ್ನಾಗಿ ನಾದ್ಬಿಟ್ಟು ಉಂಡೆ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ನನ್ ಮಗ ಬಂದ. ಈ ಕ್ಲಿಪ್ಪಿಂಗ್ ಅನ್ನ ತೆಗ್ದಿದ್ದು ಪಾಪುನೇ ಆಯ್ತಾ. ಟ್ರೈಪೋಡ್ ಅನ್ನ ಈ ಕಡೆ ತಿರ್ಸ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದ. ನಾನು ಪಾಪು ಮಾತಾಡ್ತಾ ಇದ್ವಿ. ಆ ಕ್ಲಿಪ್ಪಿಂಗ್ ಅನ್ನ ಹಂಗೆ ಇಟ್ಟಿದ್ದೆ.
ಇವಿ ಬಂದೋದಿಯಲ್ಲ.
ಇರ್ವಿ ಅಲ್ಲೇ ಇದಕ್ಕಲ್ಲ, ಪ್ಲೇಟ್ಗೆ. ಆ ಪ್ಲೇಟ್ಗೊಂದು ಮುಚ್ಚಲ್ ಬಂತು. ಈಗ ಫೈಟಿಂಗ್ ಮಾಡಿ ಬಂದೆ.
ಹೌದು.
ಹಾ, ಬಲೂ ಫೈಟಿಂಗ್ ಮಾಡ್ತಲ್ಲ.
ಅಲ್ಲಿ ಸಣ್ಣ ಪಾಪ ಎಲ್ಲೋಗವನೆ?
ಸ್ವಲ್ಪ ಮುಗುಳಿ ಕೆಲ್ಸಕ್ಕೆ ಹೋಗೋರೆ.
ಅವನು ಹೋದ.
ಹಾ, ಎಂತಕ್ಕೆ ಎಂತ ಐತೆ?
ಅಲ್ಲ, ಯಾವ ಪಾಪ ಕೆಲಸ ಮಾಡ್ಕೊಂಡಿಲ್ಲ, ಇದು ಸೆಕೆಂಡ್ ಟೈಮ್ ಆಗಿತ್ತು.
ಹಾ, ಇಲ್ವೇ ಹೋಯ್ತಿದ್ದು ಸುಮಾರು ದಿನ ಹೋಗಿ. ಮೊನ್ನೆ ಎಲ್ಲ ಅವಾಗಿಲ್ಲ ಆರಾಮಿಲ್ಲಾಗಿತ್ತು, ಮೈಕೈ ನೋವಾಗಿತ್ತಂತೆ ಹೋಳಿ. ಈಗ ನಂಗೆಲ್ಲ ಆಗುದಾ ಹೋಳಿಗೆ ಮಾಡೋಕೆ? ಆಗುದಲ್ಲ, ನೋಡಿ ಬಿಡೋಣ ಆಯ್ತದೆ ಅಂತ. ಮಮ್ಮಿ ಹೆಲ್ಪ್ ಇಲ್ಲದೆ ನಮ್ಗೆಲ್ಲ ಆಯ್ತದೆ. ಚಿಕ್ಕಮ್ಮ ಮಗಂದು ಮಾತುಕತೆ ಎಲ್ಲ ಆಯ್ತಲ್ವಾ, ನಾನು ಅಷ್ಟ್ ಹೇಳಿದ್ದೆ ತಡ ಅವನು ಓಡಿ ಹೋಗಿ ಅವ್ರ ಮಮ್ಮಿಗೆ ಬಾ ಮಮ್ಮಿ ಚಿಕ್ಕಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡು ಹೋಳಿಗೆ ಮಾಡೋದಕ್ಕೆ ಅಂತ ಅವ್ರ ಮಮ್ಮಿ ಕರ್ಕೊಂಡ್ ಬಂದಿದ್ದ. ಆ ನಾನು ಇಲ್ಲ ನಾನ್ ಮಾಡ್ತೀನಿ ಅಂತ ಹೇಳ್ದೆ ಅಕ್ಕಂಗೆ. ಇಲ್ಲ ನಾನು ಸ್ವಲ್ಪ ಲಟ್ಸ್ಕೊಡ್ತೀನಿ ಅಂತ ಹೇಳಿದ್ರು. ಕೊನೆಗೆ ಅಕ್ಕ ಕೂಡ ಬಂದಿದ್ರು, ಪಾಪು ಹೋಗಿ ಕರ್ಕೊಂಡ್ ಬಂದಿದ್ದ ಆಯ್ತಾ. ಅವನಿಗೆ ನಾನಿಲ್ಲಿ ಮೇಲ್ಗಡೆ ಏನಾದ್ರು ಸ್ನಾಕ್ಸ್ ಎಲ್ಲ ಮಾಡ್ತಾ ಇದ್ರೆ ಒಂಥರ ಖುಷಿ ಪಾಪುಗೆ. ಅವನು ಅಂದ್ರೆ ಕುತ್ಕೊಂಡು ಟಿವಿ ನೋಡ್ತಾ ಇದ್ದ. ಅವ್ರ ಮಮ್ಮಿ ಕೊನೆಯಲ್ಲಿ ಇದು ಹೋಳ್ಗೆನ ರೆಡಿ ಮಾಡ್ಕೊಟ್ರು. ಮೊದ್ಲಿಗೆ ನಾನು ಒಂದ್ ಎರಡ್ ಮೂರ್ ಮಾಡಿದ್ದೆ. ಈ ರೀತಿ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲ್ಗಡೆ ಹಾಕೊಂಡು ನೀಟಾಗಿ ಈ ತರ ಕೈನಲ್ಲೇನೆ ಲಟ್ಸಿದ್ದೆ. ತುಂಬಾ ಚೆನ್ನಾಗಿ ಬರ್ತದೆ ಈ ತರ ಮಾಡಿದ್ರೆ ಆಯ್ತಾ. ಮೊದಲನೇ ಹೋಳ್ಗೆ ಸ್ವಲ್ಪ ಹಾಳಾಗೋಯ್ತು. ರೀಸನ್ ಏನಂತಂದ್ರೆ ತವಾ ತುಂಬಾ ಕಾದು ಹೋಗ್ಬಿಟ್ಟಿತ್ತು, ಹಂಗಾಗಿ ಸ್ವಲ್ಪ ಸೀದಂಗಾಯ್ತು. ಹ್ಮ್ ನಾವು ಎಣ್ಣೆ ಹಾಕಿ ಸುಡೋದಿಲ್ಲ, ಹಂಗೆ ಸುಡ್ತೀವಿ ಹೋಳ್ಗೆನ. ಆದ್ರೆ ಮೊದ್ಲಿಗೆ ಒಂದೆರಡಕ್ಕೆ ಎಣ್ಣೆ ಹಾಕ್ತಿವಿ, ಇಲ್ಲ ಅಂತಂದ್ರೆ ಎದ್ ಬರೋದಿಲ್ಲ ಅದು, ಅಂದ್ರೆ ತವಾಗ ಅಂಟ್ಕೊಂಡ್ ಬಿಡ್ ಬಿಡ್ತದೆ ಅನ್ನೋಗೋಸ್ಕರ ಸ್ವಲ್ಪ ಎಣ್ಣೆನ ಹಾಕುವಂತದ್ದು. ನಾವು ಹೋಳ್ಗೆ ಮಾಡೋದಕ್ಕೆ ಅಂತಾನೆ ಒಂದು ಹಳೆಯ ತವಾನ ಇಟ್ಕೊಂಡಿದೀವಿ. ಹೊಸಾದು ಈ ನಾನ್ ಸ್ಟಿಕ್ ಎಲ್ಲ ಇಟ್ಕೊಂಡ್ರೆ ಬೇಗನೆ ಹಾಳಾಗ್ತದೆ ಅಂತ. ನಾನಿವತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡಿದ್ದೆ, ಅಂದ್ರೆ ಕೆಳಗಡೆ ಅಕ್ಕಗೆಲ್ಲ ಕೊಡ್ಬೇಕಂತಾನೆ ಮಾಡಿದ್ದೆ. ಸಾಮಾನ್ಯವಾಗಿ ಅಕ್ಕ ಏನ್ ಮಾಡಿದ್ರುನು ನನಗ್ ಕೊಡ್ತಾರೆ, ನಾನ್ ಏನ್ ಮಾಡಿದ್ರುನು ಕೆಳಗಡೆ ಆಯಿಗೆ ಅಕ್ಕಗೆಲ್ಲ ಕೊಟ್ಕೊಂಡೇ ತಿಂತೀನಿ ಈ ತರ. ನಂತರ ಅಕ್ಕ ಕೆಳಗಡೆ ಕೂತ್ಕೊಂಡು ಹಾಲ್ ಅಲ್ಲಿ ಟಿವಿ ನೋಡ್ತಾ ಹೋಳ್ಗೆ ಎಲ್ಲ ಲಟ್ಟಿಸ್ಕೊಟ್ರು. ನಾನಿಲ್ಲಿ ಬೇಯಿಸ್ತಾ ಇದ್ದೆ. ನನ್ ಮಗ ಒಂದ್ ಎರಡ್ ತಂದ್ ಕೊಟ್ಟ, ಹೆಲ್ಪ್ ಮಾಡ್ದ ಅವನು. ಪಾಪುಗೆ ಈ ರೀತಿ ಹೆಲ್ಪ್ ಮಾಡೋದಕ್ಕೆ ಖುಷಿ. ಹಂಗಾಗಿ ನಾನೇನಾದ್ರೂ ಮೇಲ್ಗಡೆ ಸ್ನಾಕ್ಸ್ ಮಾಡ್ತೀನಿ ಅಂತಂದ್ರೆ ಅವ್ರ ಮಮ್ಮಿ ಕರ್ಕೊಂಡ್ ಬರ್ತಾನೆ. ಇವತ್ತು ತುಂಬಾ ತಮಾಷೆ ಆಗಿತ್ತು. ಹಂಗೆ ಸುಮಾರಷ್ಟು ಹೋಳ್ಗೆ ಆಗಿತ್ತು, ಒಂದು ಇಪ್ಪತ್ತೆರಡು ಹೋಳ್ಗೆ ಏನೋ ಆಗಿತ್ತು. ನಾನು ಆವಾಗ್ಲೇ ಹೇಳ್ದಾಗ್ಲೇನೆ ಹೋಳ್ಗೆ ಸ್ವಲ್ಪ ಗಟ್ಟಿಯಾಗಿತ್ತು, ಅಂದ್ರೆ ತೀರಾ ಏನಲ್ಲ ಸ್ವಲ್ಪ ಆಯ್ತಾ. ಉಬ್ಕೊಂಡೆಲ್ಲ ಬಂದಿತ್ತು, ತುಂಬಾ ನೀಟಾಗಿ ಉಬ್ಕೊಂಡೆಲ್ಲ ಬಂದಿತ್ತು. ಸ್ವಲ್ಪ ಅಂದ್ರೆ ಇನ್ನ ಸ್ವಲ್ಪ ಸಾಫ್ಟ್ ಆಗ್ಬೇಕಿತ್ತು ಅಂತ ನನ್ಗನ್ಸು ಅಷ್ಟೇನೆ, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಹ್ಮ್ ಚೆನ್ನಾಗೆ ಬಂದಿತ್ತು. ಪಾಪು ನಾನು ಹೋಳ್ಗೆ ಮಾಡ್ತೀನಿ ಚಿಕ್ಕಮ್ಮ ಅಂತ ಅವನು ಹೋಳ್ಗೆ ಮಾಡ್ತಾ ಇದ್ದ. ನಾನಿಲ್ಲಿ ಕ್ಯಾಮ್ರಾ ಹಾಕ್ಬಿಟ್ಟು ಆ ಇಲ್ಲಿ ಕಿಚನ್ ಅಲ್ಲಿ ಹೋಳ್ಗೆ ಸುಡ್ತಾ ಇದ್ದೆ. ಹೋಮ್ವರ್ಕ್ ಮಾಡೋದಕ್ಕೆ ಅಂತ ಪಟ್ಟಿ ಎಲ್ಲ ತಂದಿದ್ದ. ಹೋಮ್ವರ್ಕ್ ಮಾಡೋದ್ ಬಿಟ್ಟು ಹೋಳ್ಗೆ ಮಾಡ್ತಾ ಇದ್ದಾನೆ ಅವನು ಕೂಡ. ಹಂಗೆ ಅಕ್ಕಗೂ ಕೂಡ ಹೋಳ್ಗೆ ಕೊಟ್ಟಿದ್ದೆ. ಅಕ್ಕ ಕೆಳಗಡೆ ಹೋದ್ರು, ಅಕ್ಕ ಪಾಪು ಇಬ್ರುನು. ರಾತ್ರಿ ನಮ್ಮನೆಯವರು ಬಂದ ನಂತರ ಅವರಿಗೂ ಕೂಡ ಹೋಳ್ಗೆ ಮತ್ತೆ ಹಾಲು ಹಾಕೊಟ್ಟಿದ್ದೆ. ನಮ್ಮನೆಯವ್ರು ಇರ್ಲಿಲ್ಲ, ಹೊರಗಡೆ ಹೋಗಿದ್ರು ವರ್ಕಿನ್ ಮೇಲೆ, ಹಂಗಾಗಿ. ಇನ್ನ ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಶುಕ್ರವಾರದ್ದು. ಇವತ್ತು ಮಿಕ್ಸ್ ವೆಜಿಟೇಬಲ್ ಸಾರ್ ಮಾಡೋಣ ಅಂತ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದೀನಿ. ಒಂದ್ ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಇಲ್ಲಿ ನಾನು ಸ್ವಲ್ಪ ತೆಂಗಿನ ತುರಿನ ತುರ್ದಿಟ್ಕೊಂಡಿದ್ದೆ. ಅಕ್ಕ ಮನೆಯಲ್ಲೇ ಸಾಂಬಾರ್ ಪುಡಿ ಮಾಡಿದ್ರು. ಅಕ್ಕನ ಹತ್ರ ಒಂದ್ ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ ಅನ್ನ ತಗೊಂಡ್ ಬಂದಿದ್ದೆ ನಾನು. ಇಲ್ಲ ಅಂತಂದ್ರೆ ಸಾಮಗ್ರಿ ಎಲ್ಲ ಹುರಿದ್ಬಿಟ್ ಮಾಡ್ಬೇಕಾಗ್ತದೆ ಮಿಕ್ಸ್ ವೆಜಿಟೇಬಲ್ ಸಾರ್ ಮಾಡ್ತೀನಿ ಅಂತಂದ್ರೆ. ಮೊದ್ಲಿಗೆ ಮಿಕ್ಸಿ ಜಾರಿಗೆ ಒಂದು ಚಿಕ್ಕ ಗಾತ್ರದ ಹುಣಸೆ ಹಣ್ಣನ್ನ ಹಾಕಿದೀನಿ. ತುರ್ದಿಟ್ಟಂತಹ ತೆಂಗಿನ ತುರಿ ಕೂಡ ಸೇರ್ಸಿದೀನಿ. ಹಂಗೇನೆ ಇದ್ರ ಜೊತೆ ಸಾಂಬಾರ್ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ. ಇನ್ನ ಒಂದು ಚಿಕ್ಕ ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿಲ್ಲ ನಾನು. ಸಾಮಾನ್ಯವಾಗಿ ನಾವು ಈ ಮಿಕ್ಸ್ ವೆಜಿಟೇಬಲ್ ಸಾರ್ ಮಾಡುವಾಗ ಬೆಳ್ಳುಳ್ಳಿ ಎಲ್ಲ ಹಾಕೋದಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ನಾನ್ ಹಾಕ್ತೀನಿ ಈರುಳ್ಳಿನ. ಈ ಸಾಂಬಾರ್ ಹೇಗೆ ಅಂತಂದ್ರೆ ದೇವಸ್ಥಾನದಲ್ಲೆಲ್ಲ ಊಟ ಕೊಡ್ತಾರಲ್ವಾ, ಅದೇ ರೀತಿ ಬರ್ತದೆ. ಅಕ್ಕ ಈ ಸಾಂಬಾರ್ ಪುಡಿಗೆ ಉದ್ದಿನ ಬೇಳೆ, ಕಡ್ಲೆಬೇಳೆ, ಇಂಗು ಆ ಇಂಥದ್ದೆಲ್ಲ ಹಾಕಿದ್ರು. ಹಂಗಾಗಿ ಮತ್ತೆ ಅದ್ ಯಾವ್ದನ್ನು ಕೂಡ ನಾನು ಸೇರ್ಸೋದಕ್ ಹೋಗಿಲ್ಲ. ತರಕಾರಿ ಎಲ್ಲ ಚೆನ್ನಾಗಿ ಬೇಯ್ತಾ ಇತ್ತು. ನಾನಿಲ್ಲಿ ಬೆಂಡೆಕಾಯಿನ ಫ್ರೈ ಮಾಡ್ಬಿಟ್ಟು ಕೊನೆಯಲ್ಲಿ ಸಾಂಬಾರ್ಗೆ ಸೇರಿಸ್ತೀನಿ. ಮೊದ್ಲಿಗೆ ಹಾಕಿದ್ರೆ ಒಂಥರ ಲೋಳೆ ಅಂತ ಅನ್ಸ್ತದೆ, ಹಂಗಾಗಿ ಎಣ್ಣೆನಲ್ಲಿ ಫ್ರೈ ಮಾಡ್ಬಿಟ್ಟು ಹಾಕ್ತೀನಿ. ಇಲ್ಲಿ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ರುಬ್ಬಿದಂತಹ ಮಸಾಲೆ ಕೂಡ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ತರಕಾರಿ ಬೇಯಿಸುವಾಗ್ಲೇ ನಾನು ಉಪ್ಪನ್ನ ಹಾಕಿದ್ದೆ. ತುಂಬಾ ಕಲರ್ಫುಲ್ ಆಗಿ ಬಂದಿತ್ತು ಸಾಂಬಾರ್ ಕೂಡ ಇವತ್ತು ಅಷ್ಟೇ ಟೇಸ್ಟಿ ಆಗಿ ಬಂದಿತ್ತು. ಈ ಅಂಗಡಿಯಿಂದ ತಂದು ಸಾಂಬಾರ್ ಪುಡಿ ಬಳಸೋದಕ್ಕಿಂತಲೂ ಮನೆಯಲ್ಲಿ ಮಾಡಿದ್ರೆ, ಅಂದ್ರೆ ಈ ತರ ಸಾಂಬಾರೆಲ್ಲ ಮಾಡುವಾಗ ಬೇಗನೆ ಮಾಡ್ಕೊಳ್ಬಹುದು. ಇವತ್ತು ಬೀನ್ಸು, ಬದ್ನೆಕಾಯಿ, ಇನ್ನ ಬೆಂಡೆಕಾಯಿ, ಆಲೂಗಡ್ಡೆ, ಟೊಮೆಟೊ ಇವೆಲ್ಲ ಹಾಕ್ಬಿಟ್ ಮಾಡಿದ್ದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೆ. ಸಕ್ಕರೆ ಮತ್ತೆ ಸ್ವಲ್ಪ ಉಪ್ಪು ಎರಡನ್ನೂ ಕೂಡ ಸೇರಿಸಿದೀನಿ. ಈ ಸಾರಿಗೆ ಸಕ್ಕರೆ ಹಾಕಿದ್ರೆ ಮಾತ್ರ ಟೇಸ್ಟ್ ಅಂತ ಅನ್ಸೋದು, ಇಲ್ಲಾಂತಂದ್ರೆ ಟೇಸ್ಟ್ ಅಂತ ಅನ್ಸೋದಿಲ್ಲ. ಕುದಿಯುವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿದ್ದೆ. ಚೆನ್ನಾಗಿ ಕುದ್ ನಂತರ ಕೊನೆಯಲ್ಲಿ ಒಂದು ಒಗ್ಗರಣೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರ್ ಸ್ವಲ್ಪ ಖಾರ ಆಗ್ಬಿಟ್ಟಿತ್ತು, ಹಂಗಾಗಿ ನಾನಿಲ್ಲಿ ಬ್ಯಾಡ್ಗೆ ಮೆಣಸು ಹಾಕಿಲ್ಲ ಇವತ್ತು. ಬರೇ ಎಣ್ಣೆ, ಸಾಸಿವೆ, ಹಂಗೇನೆ ಈ ಬ್ಯಾಡ್ಗೆ ಇದು ಸಾರಿ ಈ ಕರಿಬೇವು ಇಷ್ಟನ್ನು ಕೂಡ ಸೇರಿಸಿದ್ದೆ. ಸಾಂಬಾರ್ ಘಮ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇತ್ತು ಮಾಡುವಾಗ್ಲೇನೆ. ಸ್ವಲ್ಪನೇ ಸ್ವಲ್ಪ ಮಾಡಿದ್ದೆ ನಾನು ಒಂದೇ ದಿನಕ್ಕೆ ಅಂತ. ಮತ್ತೆ ನೆಕ್ಸ್ಟ್ ಡೇ ಕೂಡ ಇದೇ ಸಾರು ತಿನ್ನೋದಕ್ಕೆ ಬೇಜಾರು ಅಂತ ಸ್ವಲ್ಪನೇ ಸ್ವಲ್ಪ ಮಾಡಿದ್ದೆ. ಅನ್ನ, ಮಿಕ್ಸ್ ವೆಜಿಟೇಬಲ್ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ ಇವತ್ತು ಊಟಕ್ಕೆ ಇಷ್ಟೇನೆ, ಇನ್ನೇನಿಲ್ಲ. ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಮಾಡಿದಾಗೆಲ್ಲ ನಾನು ಸಾಮಾನ್ಯವಾಗಿ ಪಲ್ಯ ಮಾಡೋದಿಲ್ಲ, ತರಕಾರಿ ಎಲ್ಲ ಇರ್ತದಲ್ವಾ ಸಾರಲ್ಲಿ, ಹಂಗಾಗಿ.
ಇವತ್ತು ಶುಕ್ರವಾರ ರಾತ್ರಿ ಹತ್ತು ಗಂಟೆ ಇವಾಗ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ನಿನ್ನೆ ಅಲ್ಪ ಸ್ವಲ್ಪ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೆ ಅಷ್ಟೇ. ಇವತ್ತೂ ಅಷ್ಟೇನೆ. ನಿನ್ನೆ ನಮ್ಮನೆಯವ್ರು ಹೊರಗಡೆ ಹೋಗಿದ್ರು, ನಾನು ಹೋಳಿಗೆ ಮಾಡೋದ್ರಲ್ಲೇ ನಿನ್ನೆ ದಿನ ಎಲ್ಲ ಕಳೆದೆ ಆಯ್ತಾ. ಇವತ್ತು ಏನು ವಿಶೇಷವಾಗಿರ್ಲಿಲ್ಲ, ಹಾಗಾಗಿ ಅಲ್ಪ ಸ್ವಲ್ಪ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೆ ಅಷ್ಟೇನೆ. ಪ್ರತಿನಿತ್ಯ ವಿಡಿಯೋ ಮಾಡ್ತಾ ಇದ್ರೆ ನೆಕ್ಸ್ಟ್ ಡೇಗೆ ಒಂದು ಹುಮ್ಮಸ್ ಇರ್ತದೆ ಆಯ್ತಾ ವಿಡಿಯೋ ಮಾಡೋದು. ಒಂದಿನ ಬ್ರೇಕ್ ಆದ್ರೂ ಕೂಡ ಇರ್ಲಿ ಬಿಡು, ಆಮೇಲೆ ಮೊಬೈಲ್ ಹಿಡಿದ್ರೆ ಆಯ್ತು, ಆಮೇಲೆ ವಿಡಿಯೋ ಮಾಡಿದ್ರೆ ಆಯ್ತು, ಈ ತರ ಅನ್ಕೊಂಡು ದಿನ ಕಳೆದ್ಬಿಡ್ತೀನಿ. ನಮ್ ಕಡೆ ಅಂತೂ ತುಂಬಾ ಚಳಿ, ಸಿಕ್ಕಾಪಟ್ಟೆ ಚಳಿ. ವಿಜಯತ್ತೆ ಕಾಲ್ ಮಾಡಿದ್ರು ಬ್ಲೌಸ್ ಕೊಡ್ತೀನಿ ಅಂತ ಹೇಳಿ. ನಾನು ವಿಂಡೋ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ ಚಳಿ ಅಂತ. ಇವಾಗ ಬ್ಲೌಸ್ ಕೂಡ ಕೈ ಹೊಲಿಗೆ ಮಾಡ್ಕೊಂಡು ನಿದ್ದೆ ಮಾಡಬೇಕು, ವಿಡಿಯೋಗೆ ವಾಯ್ಸ್ ಓವರ್ ಕೂಡ ಕೊಡಬೇಕು. ನಿಮ್ ಕಡೆ ಎಲ್ಲ ಹೇಗೆ ಚಳಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ತುಂಬಾ ಜನ ಹೇಳ್ತಾ ಇದ್ರು, ಅಂದ್ರೆ ನನ್ ಗೆಳತಿ ಕಾಲ್ ಮಾಡಿದಾಗ ಹೇಳ್ತಾ ಇದ್ಲು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಚಳಿ ಅಂತ ಹೇಳಿ. ತುಂಬಾ ಕಡೆ ಅಂದ್ರೆ ಇದೇ ತರ ಚಳಿ ಬೀಳ್ತಾ ಇದೆ ಅಲ್ವಾ ರೀ. ನನ್ಗಂತೂ ಚಳಿಗಾಲ ಅಂತಂದ್ರೆ ತುಂಬಾ ಒಂಥರ ಭಯ, ಚಳಿ ನಾನ್ ತುಂಬಾ ಹೆದರ್ತೀನಿ. ಹೆದರ್ತೀನಿ ಅಂತಂದ್ರೆ ಹೊರಗಡೆ ಎಲ್ಲ ಹೋಗೋದಕ್ಕಾಗೋದಿಲ್ಲ ಅಲ್ಲ, ಹಂಗಾಗಿ ನಾವು ಇಲ್ಲಿ ಮನೆ ಒಳಗಡೆನೆ ಇರ್ತೀವಿ ಅಲ್ವಾ, ನಮ್ಗಷ್ಟು ಅನ್ಸೋದಿಲ್ಲ. ನಮ್ಮ ಅಮ್ಮ ಮನೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಚಳಿ ಬೀಳ್ತದೆ. ಏನಕ್ಕೆ ಅಂತಂದ್ರೆ ಅದು ಹಳ್ಳಿ ಅಲ್ವಾ, ಫುಲ್ ಕಾಡಲ್ವಾ, ಹಂಗಾಗಿ ಅಲ್ಲಂತೂ ಬೆಳ್ ಬೆಳಿಗ್ಗೆಲ್ಲ ತಣ್ಣೀರೆಲ್ಲ ಮುಟ್ಟೋದಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಬೀಳ್ತದೆ. ಇನ್ನ ಅಮ್ಮನ ಮನೆಗೆ ಹೋಗೋದು ಸ್ವಲ್ಪ ಚಳಿಗಾಲ ಮುಗಿಬೇಕು, ಅಲ್ಲಿವರೆಗಂತೂ ನಾನು ಹೋಗೋದಿಲ್ಲ. ಇಲ್ಲಿ ಅಷ್ಟು ನಮ್ಗೆ ಗೊತ್ತಾಗೋದಿಲ್ಲ, ಹೊರಗಡೆ ಹೋದ್ರೆ ಮಾತ್ರ ಈ ವಿಂಡೋ ಎಲ್ಲ ಕ್ಲೋಸ್ ಮಾಡ್ಕೊಂಡು ಕಿಟಕಿ ಎಲ್ಲ ಹಾಕೊಂಡ್ರೆ ಚಳಿ ಅಂತ ಅನ್ಸೋದೇ ಇಲ್ಲ. ಆದ್ರೆ ಅಮ್ಮನ ಮನೆಯಲ್ಲಿ ಹಂಗಲ್ಲ, ಮನೆ ಒಳಗಡೆ ಇದ್ರೂನು ವಿಪರೀತ ಚಳಿ. ಇವಾಗ ಹೋಗ್ಬೇಕು ಬೇಡ. ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.